ಮದುವೆ ಅನ್ನೋದು ಪ್ರತಿಯೊಬ್ಬರ ಲೈಫಲ್ಲಿ ತುಂಬಾ ಮೇಜರ್ ಒಂದು ಡಿಸಿಷನ್, ಆಕ್ಚುಲಿ ಮೇಜರ್ ಘಟ್ಟ ಅಂತ ಹೇಳ್ತೀವಿ. ಸೊ ಮದ್ವೆ ಆಗೋದು ಮುಖ್ಯ, ಬಟ್ ಮದುವೆ ಆಗೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದು ಮುಖ್ಯ ಇರುತ್ತೆ. ಸೊ ಹಂಗಿದ್ಮೇಲೆ ಮದುವೆಗಿಂತ ಮುಂಚೆ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋದು ತುಂಬಾ ಮುಖ್ಯ ಇದೆ. ಸೊ ಏನ ವಿಚಾರಗಳು ನೋಡೋಣ. ಅದಕ್ಕೆ ನಾವು ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ 50K complete ಆಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಸಪೋರ್ಟು ಆಶೀರ್ವಾದ ಈ ಚಾನಲ್ ಮೇಲೆ ಇರಲಿ. ಅಂಡ್ ಕೌನ್ಸಿಲಿಂಗ್ ಬೇಕು, ಮಾತಾಡಬೇಕು ನನ್ನ ಜೊತೆಗೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಸಪೋಸ್ ಕಾಲ್ ಪಿಕ್ ಮಾಡಿಲ್ಲ ಅಂತ ಹೇಳಿದ್ರೆ ಟೆಕ್ಸ್ಟ್ ಮಾಡಿ ವಾಟ್ಸಪ್ ಅಲ್ಲಿ ಅಂತ ಹೇಳ್ತಾ ವಾಟ್ಸಪ್ ನಂಬರ್ ಆಗಿರುತ್ತೆ. ಅಂಡ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ ಕೌನ್ಸಿಲಿಂಗ್. ಓಕೆ, ಕೊನೆ ತನಕ ನೋಡಿ ಒಂದು ಕ್ಲಾರಿಟಿ ಇರುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಅದನ್ನ ಕ್ಲಾರಿಟಿ ತಗೊಂಡು ಮದುವೆ ಅಂತ ಆಗಿ. Because ಮದುವೆ ಅಂತ ಏನ್ ಆಗ್ತೀರಾ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಾವು ಒಂದು ಸಣ್ಣದಾಗಿ ಏನೋ ಕೆಲಸ ಮಾಡ್ತಿದೀವ, ಅಟ್ಲೀಸ್ಟ್ ದಿನಕ್ಕೆ 100-200 ರೂಪಾಯಿ ದುಡಿಯುವಂತ ಒಂದು ಕೆಲಸ ಮಾಡ್ತಿದೀವ ಇಲ್ವಾ, ನಮ್ಮ ಫಿನಾನ್ಸಿಯಲ್ ಸ್ಟೇಬಲ್ ಹೇಗಿದೆ, ಇದು ಮುಖ್ಯ ಆಗುತ್ತೆ. ಅಟ್ಲೀಸ್ಟ್ ಹಂಗಂತೇಳಿ ಶ್ರೀಮಂತರ ಆಗ್ಬಿಟ್ಟೆ ಮದುವೆ ಆಗ್ಬೇಕು ಅಂತ ಹೇಳ್ತಿಲ್ಲ. ದಿನಕ್ಕೆ 100-200 ರೂಪಾಯಿ ಡೈಲಿ ನಾವು ದುಡಿತಾ ಇದೀವ, ಅದರಿಂದ ನಮ್ಮ ಹೊಟ್ಟೆ ತುಂಬಿಸ್ಕೊಳಕ್ ಆಗತ್ತಾ ಆಗಲ್ವಾ? ಯಾಕಂದ್ರೆ ಇನ್ನೊಬ್ಬರು ನಂಬ್ಕೊಂಡ್ ಬರ್ತಾ ಇದ್ದಾರೆ, ಒಂದೊಂದಿಬ್ರು ಸೇರ್ಕೊಂಡು ಒಂದ್ ಜೀವನ ಶುರು ಮಾಡ್ತಿದೀವಿ, ನಮ್ದೇ ಕಂಡೀಷನ್ಗಳೇ ಹೇಗಿದೆ ಎಲ್ಲ ತಿಳ್ಕೊಬೇಕು. ಹುಡುಗನ ತಿಳ್ಕೊಬೇಕು, ಹುಡುಗಿನ ತಿಳ್ಕೊಬೇಕು, ಫಿನಾನ್ಷಿಯಲ್ ವಿಚಾರಗಳನ್ನ ತಿಳ್ಕೊಂಡು ಆಫ್ಟರ್ that ಮದುವೆ ಆಗ್ಬೇಕು. ಏನೋ ಒಂದ್ ಮಾಡಿದ್ರಾಯ್ತು, ಹೆಂಗೋ ಒಂದ್ ಮಾಡಿದ್ರಾಯ್ತು ಅಂತ ಹೇಳಿದ್ರೆ ಆಗತ್ತೆ ಲೈಫ್, ಇಲ್ಲ ಅಂತ ಹೇಳ್ತಾರೆ ಸ್ವಲ್ಪ ಕಷ್ಟ ಆಗೋಗುತ್ತೆ. ಸೊ ನೀವು ಅನ್ಕೊಂಡು ಈ ತರ ಆಗ್ಲಿಕ್ಕೆ ಆಗಲ್ಲ, ಬಹಳ ಏನೋ ಒಂದು ಕಷ್ಟ ಪಡ್ಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್, ಫ್ಯಾಮಿಲಿ ಬೌಂಡ್ರೀಸ್ ನೋಡ್ಕೊಳ್ಳಿ. ನಿಮ್ ಫ್ಯಾಮಿಲಿ ಬೌಂಡ್ರೀಸ್ ಹೇಗಿದೆ, ಹೆಂಗಿರ್ಬೇಕಾಗತ್ತೆ, ಫ್ಯಾಮಿಲಿ ಯಾವ ಹಂತದಲ್ಲಿದೆ, ಯಾವ ಸಿಚುವೇಶನ್ ಇದೆ, ಮದುವೆ ಆಗೋದು ಇದು ಸೂಟೇಬಲ್ ಸಿಚುವೇಶನ್ಸ್ ಅಲ್ವಾ, ನಮ್ಮ ಬೌಂಡ್ರೀಸ್ ಹೆಂಗಿದೆ, ನಮ್ಮ ಕಮಿಟ್ಮೆಂಟ್ ಯಾವ ತರ ಇದೆ, ಏನು ಎತ್ತ ಎಲ್ಲ ತಿಳ್ಕೊಳ್ಳಿ. ಮದುವೆ ಅನ್ನೋದು ಪರ್ಸನಲಿ ನಮ್ಗೋಸ್ಕರನೇ ಮಾಡ್ಕೊಳ್ಳೋದಾದ್ರೂ ಕೂಡ ನಾವು ಫ್ಯಾಮಿಲಿ ಒಟ್ಟಿಗೆ ಬದುಕ್ತಾ ಇದೀವಿ, ಬಂದಿರೋದ್ರಿಂದ, ಸಮಾಜದಲ್ಲಿ ಬದುಕ್ತಾ ಇರೋದ್ರಿಂದ ಫ್ಯಾಮಿಲಿನ ಕೇರ್ಲೆಸ್ ಮಾಡೋ ಹಾಗಿಲ್ಲ. ಆ ಫ್ಯಾಮಿಲಿ ಇದ್ದಿದ್ದಕ್ಕೇನೆ ನಾವು ಇಲ್ಲಿ ತನಕ ಬಂದಿರೋದು. ಹಂಗಂತೇಳಿ ದೊಡ್ಡವ್ರು ಆದ್ಮೇಲೆ ನನ್ ಡಿಸಿಷನ್ ಅನ್ಕೊಂಡ್ ಮಾಡಬಹುದು, ಫ್ಯಾಮಿಲಿನ ಅಪೋಸ್ ಮಾಡ್ಕೊಂಡು ಮಾಡಬೇಡಿ. ಓಕೆ, ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ ಕ್ಯಾರಿಯರ್ ಸಪೋರ್ಟ್. ಮದುವೆ ಏನಾಗ್ತೀರಿ, ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮಗೆ ಒಬ್ರಿಗೊಬ್ರು ನಿಮ್ ಕ್ಯಾರಿಯರ್ ಸಪೋರ್ಟ್ ಮಾಡ್ತಾರ, ನಿಮ್ಮ ಕನಸಿಗೆ ನಿಲ್ತಾರ, ಡ್ರೀಮ್ಸ್ ಫುಲ್ಫಿಲ್ ಮಾಡ್ತಾರ, ನಿಮ್ಮ ಅವರ ಥಾಟ್ ಪ್ರೊಸೆಸ್ ಮ್ಯಾಚ್ ಆಗತ್ತೆ, ಇದೆಲ್ಲ ನೋಡ್ಕೊಂಡು ಮದ್ವೆ ಆಗಿ. ಹೆಂಗೋ ಮದ್ವೆ ಆಗ್ಬಿಡ್ತೀನಿ, ನೋಡ್ಲಿಕ್ಕೆ ಚಂದ ಇದ್ದಾರೆ, ಏನೋ ಅವ್ರದ್ದು ದುಡ್ಡಿದೆ ಅಲ್ಲ, ಇಲ್ಲಿ ಏನಿದೆಯಲ್ಲ ಮ್ಯಾಚ್ ಆಗತ್ತ ನೋಡ್ಕೊಂಡು ಮದ್ವೆ ಆಗಿ. ಒಂದ್ಸಲ ಲೈಫಲ್ಲಿ ಮದ್ವೆ ಏನಾದ್ರೂ ಸ್ವಲ್ಪ ಆಮಾರ್ಬಿಟ್ರೆ ಜೀವನ ಪರ್ಯಂತ ನೀವು ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಓಕೆ, ಇದು ತುಂಬಾ ಮುಖ್ಯ ಇದೆ. ಅದಕ್ಕೆ ಎಷ್ಟೋ ಜನ ಕ್ಯಾರಿಯರ್ ಸಪೋರ್ಟ್ ನೋಡ್ಕೊಳ್ತೀರಾ, ಮದ್ವೆ ಆಗ್ಬಿಡ್ತೀರಾ, ಆ ತಪ್ಪು ಮಾಡಬೇಡಿ. ಸ್ವಲ್ಪ ನಿಮ್ಮ ಡೈರೆಕ್ಷನ್ ಚೇಂಜ್ ಆಗ್ಬಿಟ್ರೆ ಎಲ್ಲೋ ಹೋಗ್ಬಿಡ್ತೀರಾ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಏನಿದೆ, ಅವ್ರ ಎಕ್ಸ್ಪೆಕ್ಟೇಷನ್ ಯಾವ ತರ ಇದೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ಯಾವ ತರ ಇದೆ. ನಿಮ್ಮ ಎಕ್ಸ್ಪೆಕ್ಟೇಷನ್ ಏನೋ ಇಟ್ಕೊಂಡು ಅವ್ರ ಎಕ್ಸ್ಪೆಕ್ಟೇಷನ್ ಬೇರೆ ಇಟ್ಕೊಂಡು ಹೋದ್ರೆ ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬದುಕೋದು ಕಷ್ಟ ಆಗುತ್ತೆ. ನಾನು ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ಎಷ್ಟೋ ಜನ ಕೇಳ್ತಾರೆ, ಸರ್ ನನ್ನ ಎಕ್ಸ್ಪೆಕ್ಟೇಷನ್ ಏನಿದೆ ಅದ್ರ ತಕ್ಕ ಹಾಗೆ ನನ್ನ ಗಂಡ ಇಲ್ಲ ಸರ್, ನನ್ನ ವೈಫ್ ಇಲ್ಲ ಸರ್, ಏನ್ ಮಾಡ್ಲಿ ಸರ್ ನಾನು, ಆ ಎಕ್ಸ್ಪೆಕ್ಟೇಷನ್ ತುಂಬಾ ಹರ್ಟ್ ಆಗ್ತಿದೆ ನನಗೆ, ನನ್ನ ಲೈಫಲ್ಲಿ ನನಗೆ ಬದುಕೇ ಬೇಡ ಅಂತ ಅನ್ಸಕ್ ಶುರುವಾಗಿದೆ. ಇದೆಲ್ಲ ಬರುತ್ತೆ ಯಾವಾಗ? ಅದಕ್ಕೆ ಮದುವೆಗಿನ ಮುಂಚೆ ಈಗ ನಿಮ್ಗೊಂದು ಆಪ್ಷನ್ಸ್ ಇರುತ್ತೆ, ಮಾತಾಡ್ಕೊಳ್ಳಿ, ಹೇಗಿರಬೇಕು, ನಿಮ್ಮ ಎಕ್ಸ್ಪೆಕ್ಟೇಷನು ನನ್ನ ಎಕ್ಸ್ಪೆಕ್ಟೇಷನ್ ಏನು, ಅದಾದ್ಮೇಲೆ ಡಿಸಿಷನ್ಗೆ ಬನ್ನಿ. ಓಕೆ, ಯಾಕೆ ಸುಮ್ಮನೆ ಏನೋ ಒಂದು ಮದುವೆ ಆಗ್ಬೇಕು, ಎಲ್ಲರೂ ಆಗಿದ್ದಾರೆ ಅಂತ ಮದುವೆ ಆಗ್ಬಿಟ್ಟು ಜೀವನ ಪೂರ್ತಿ ಕಣ್ಣೀರು ಹಾಕ್ತೀರಾ? ಬೇಡ ಅದು. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಕಾನ್ಫ್ಲಿಕ್ಟ್ ಹ್ಯಾಂಡ್ಲಿಂಗ್. ಸಪೋಸ್ ಒಂದು ಪ್ರಾಬ್ಲಮ್ ಅಂತ ಬಂದ್ರೆ, ಮದುವೆ, ಬದುಕು, ಬವಣೆ, ಜೀವನ ಅಂತ ಹೇಳಿದ್ರೆ 100% ಪ್ರಾಬ್ಲಮ್ is there, ಬಂದೇ ಬರುತ್ತೆ. ಆದ್ರೆ ಆ ಕಾನ್ಫ್ಲಿಕ್ಟ್ನೆಸ್ ಬಂದಾಗ ಹ್ಯಾಂಡಲ್ ಮಾಡೋಕ್ಕಾಗತ್ತಾ? ಆ ಮೆಚುರಿಟಿ ಇದೆಯಾ ನನಗೆ? ಇಬ್ರು ಕೇಳ್ಕೋಬೇಕು ಒಬ್ರಿಗೊಬ್ರು. ಯಾಕೆಂದ್ರೆ ಹೆಣ್ಣಾದಂಥವಳು ಒಂದು ಗಂಡನ ಮನೆ ಅಂತ ಬಂದಾಗ ಅತ್ತೆ, ಭಾವ, ಮೈದ್ನ, ಅವ್ರ ಸಂಬಂಧಿಕರು ಎಲ್ಲಾರು ಇರ್ತಾರೆ. ಅದನ್ನ ಹ್ಯಾಂಡ್ಲಿಂಗ್ ಮಾಡೋ ಕೆಪಾಸಿಟಿ ನನಗಿದೆಯಾ? ಗಂಡ ಸಪೋಸ್ ಬೈದ್ರೆ ಅದನ್ನ ತಡ್ಕೊಳ್ಳೋ ಗಂಡನು ಹುಡುಗನೂ ಅಷ್ಟೇ ಯೋಚನೆ ಮಾಡಬೇಕು. ಇನ್ನೊಬ್ಬರು ತಂದೆ ತಾಯಿ ಎಲ್ಲ ಬಿಟ್ಕೊಂಡು ಬಂದಿರೋ ಹುಡುಗಿಗೆ ನಾನು ಧೈರ್ಯ ಕೊಟ್ಟು ಅವಳೊಟ್ಟಿಗೆ ಬದುಕನ್ನ ನನ್ನ ಕೆಲಸದ ಮಧ್ಯೆ ಮಧ್ಯೆ ಸಮಯ ಕೊಟ್ಟು ಅವಳಿಗೆ ಧೈರ್ಯ ಕೊಟ್ಟು ನಾನು ಬದುಕೋ ಆಗತ್ತಾ? ಅಷ್ಟು ಲೈಕ್ ಮೆಚುರಿಟಿ ನನಗಿದೆಯಾ? ಇದನ್ನ ಯಾಕೆ ಮದುವೆ ಆಗಿವೆಲ್ಲ ಥಿಂಕ್ ಮಾಡ್ಕೊಂಡು ಮದುವೆ ಆದ್ರೆ ಆಗೋದೇ ಇಲ್ಲ ಗುರು ಅಂತ ಹೇಳ್ಬೋದು. ಹಂಗಲ್ಲ ಆಕ್ಚುಲಿ ಹೇಳ್ತಿರೋದು. ಅಟ್ಲೀಸ್ಟ್ ಇವತ್ತಿನ ಜನ್ರೇಷನ್ ಇದೆಲ್ಲ ಬೇಕಾಗುತ್ತೆ. Because ನಾ ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ದಿನ ಸಣ್ಣ ಸಣ್ಣ ವಿಚಾರಕ್ಕೆ ಒಂಟಿತನ, ಡಿಪ್ರೆಷನ್, ಮದುವೆ ಆಗಿ ಜೀವನ ಪೂರ್ತಿ ಕಣ್ಣೀರು ಹಾಕೋದ್ಕಿಂತ ಮೊದಲು ನಿಮಗೆ ಒಂದು ಅವಕಾಶ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡೋದೇ ಒಳ್ಳೆಯದು. ಅದೇ ನನ್ನ ಅನಿಸಿಕೆ, ಅದೇ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ಮದುವೆಗಿಂತ ಮುಂಚೆ ಈ 5 ವಿಚಾರಗಳನ್ನ ಕ್ಲಿಯರ್ ಮಾಡಿಕೊಂಡು ನಿಮ್ಮ ಮೈಂಡಲ್ಲಿ ಆಮೇಲೆ ಮದುವೆ ಅಂತ ಹಾಕಿ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ನಮಸ್ತೆ.